ಹಾ, ಈಗ ವಾದಿರಾಜ್ ಹೆಸರಿದ್ರೆ ವಾದ್ಯ, ರಮೇಶ್ ಅಂತಿದ್ರ ರಾಮ್ಯ.
ಹಾ. ಹಾ.
ಈಗ ಒಬ್ಬೊಬ್ರಿಗೆ ಒಂದೊಂದು ಹೆಸರು ರೀ. ಪವನ್ ಅಣ್ಣ, ಪವನ್ ಅಣ್ಣಾಗ ಪವ್ಯ, ಅದಕ್ಕೆ ಉಡಾಳ್ ಪವ್ಯ ಅಂತ ಹೆಸರು.
ಈಗ ನನ್ನ ಹೆಸರಿಗೆ ಏನಿರ್ಬೋದು? ರ ಪವ್ಯ. ಓ, ಉಡಾಳ್ ಪವ್ಯ. ಸರಿ, ನನಗೆ rashmi ಅನ್ನೋಕೆ ಏನ್ ಇಡ್ಬೋದು ಏನ್ ಇಡ್ಬೋದು ಹೆಸರು, ಅಡ್ಡ ಹೆಸರು?
ಈ ಹೆಣ್ಮಕ್ಳಿಗೆ ನಾವು ಎಂದ ಕರ್ದಿಲ್ರಿ ಹಂಗ, ಅದಕ್ಕೆ ನಮಗದು ರೂಢಿ ಇಲ್ಲ.
ಅಲ್ಲ, ಹೆಣ್ಮಕ್ಳ ಮೇಲೆ ಅಷ್ಟೊಂದು ರೀಲ್ಸ್ ಮಾಡಿದೀರಾ ನೀವು, ಅಡ್ಡ ಹೆಸರು ಇಡಲ್ವಾ?
ಅದಕ್ಕೆ ಇಲ್ಲ ಇಲ್ರಿ, ನಾವು ಹಂಗೆಲ್ಲ ಮಾಡೋ ಮಂದಿ ಅಲ್ರಿ ನಾವು.
ಶಾಂತಂ ಬಾಬು. ಹೆಣ್ಮಕ್ಳು ತಂಟೆಗೆ ಹೋಗಲ್ವಾ?
ಏನೇ ಹೊಟ್ಟೆ ಇಲ್ರಿ.
ಇಲ್ಲ.
ಹಾ
ಓಕೆ, ಮೊನ್ನೆ ಮೊನ್ನೆ ಒಂದು ರೀಲ್ಸ್ ಮಾಡಿದ್ರಿ ನೀವು, ದೋಸ್ತಿನೇ ಒಂದು ಕೆಲಸ ಅಂತ.
ಹಾ
ಅಂಡ್ ಅದೇ ಬಹಳ ಜನಕ್ಕೆ ಅವರ ರಿಯಲ್ ಲೈಫ್ ಅಲ್ಲಿ ಓ ಇದೇ ನಿಜವಾದ ಕತೆನಪ್ಪ ಅನ್ನೋ ತರ ಅನ್ನಿಸ್ತು.
ಹೌದು
ಸೊ ಅದು ನಿಮ್ಮ ರಿಯಲ್ ಲೈಫ್ ಅನುಭವನ, ಅದನ್ನ ಆಧರಿಸಿ ಮಾಡಿದಂತ ರೀಲ್ಸ್ ಅದು?
ಹಾ ಹೌದ್ ಹೌದ್ರಿ. ಈಗ ನಮ್ಮ ಹುಡುಗರು ದೋಸ್ತಿನ ಹಂಗ ಇರ್ತದ.
ಓಕೆ.
ನಾವು ಈಗ ಎಲ್ಲಿ ನಮ್ಮ ಮನಿ ಕೆಲಸ ನಾವು ಮಾಡಂಗೇ ಇಲ್ಲ ಜಾಸ್ತಿ, ನಾವು ಬರೀ ನಮ್ಮ ದೋಸ್ತರ ಮನಿದೇ ಮಾಡೋದು.
ಅಯ್ಯಯ್ಯೋ.
ಅವ ಒಂದ್ ಫೋನ್ ಹಚ್ತಾನ, ಹಲೋ ಬಾಲೆ, ಹ್ಞೂ ಬರ್ತೀನ್ಲೆ, ಎದಕ್ಕ ಏನು ಕೇಳಂಗಿಲ್ಲ, ಒಟ್ಟು ಹೋಗುದು, ಅವ್ರ ಮನಿ ಕೆಲಸ ಮುಗಿಸ್ಕೊಳ್ಳೋದು, ಬರುದು.
ಅದು ಕೆಲಸ ಮಾಡಕ್ಕೆ ಹೋಗ್ತಾ ಇದೀರಿ ಅಂತ ಗೊತ್ತಿರುತ್ತಾ ನಿಮ್ಗೆ?
ಆ ಕೆಲವೊಂದು ಗುರ್ತು ಇರ್ತದ್ರಿ.
ಇಲ್ಲ ಸುಮ್ಮನೆ ಟೈಮ್ ಪಾಸ್ಗೆ ಹೋಗ್ತೀರಾ?
ಹಾ, ಒಟ್ಟು ಕರಿತಾರ ಹೋಗುದು, ಅದ್ ಎದಕ್ಕ ಏನು ಕೇಳಂಗಿಲ್ಲ.
ಹಾ ಹಾ
ಆಮೇಲೆ ನಾವು ಎದಕ್ಕರೆ ಒಟ್ ದೋಸ್ತ್ರಂದ್ರೆ ನಮ್ಗೆ ಭಾಳ ಹೆಲ್ಪ್ ಅದು ಇದು ಮಾಡೋರು ನಮ್ಮ ದೋಸ್ತರು ಇರ್ತಾರೆ ಭಾಳ.
ಹಾ
ಅವರೆಲ್ಲ ಅದ ಅದ್ರ ಅದು ರಿಲೇಟೆಡ್ ನಮ್ ಅದು ರಿಲೇಟ್ ಎಷ್ಟು ಮಂದಿಗೆ ಆತಂತಂದ್ರೆ ನಮ್ಮ ಗ್ಯಾಂಗ್ ಒಳಗೆ ಒಂದ್ ನಾಲ್ಕೈದು ಮಂದಿಗೆ ಆಗ್ಯದ, ನನ್ನೂ ಸೇರಿಸಿ.
ಹಾ ಹಾ
ಯಾಕಂತಂದ್ರೆ ಫೋನ್ ಹಚ್ಚೋದು, ಕರಿಯೋದು, ಅವ್ರವ್ರ ಮನೆ ಕೆಲಸ ಮುಗಿಸ್ಕೊಳ್ಳೋದು, ಅವ್ರ ಮನೆಗೆ ಬಿಡೋದು, ಹೋಗೋದು. ಆಮೇಲೆ ಬರ್ತಾ ಏನ್ರೆ ಚಿಲ್ಲರ್ ಉಳ್ದಿರ್ತಾವಲ್ಲ, ಎರಡು ರೂಪಾಯಿ, ನಾಲ್ಕು ರೂಪಾಯಿ, ಹತ್ತು ರೂಪಾಯಿ, ಇವೇನ್ರ ಕಿರಾಣಿ ಅಂಗಡಿಯಾಗ ಅದನ್ನ ಏನ್ರೆ ಅಲ್ಲೇ ತಿಂದು ಬಂದ್ಬಿಡುದು.
ಹ್ಮ್
ಸೊ ಈ ಟೈಪ್ ಈಗೆಲ್ಲ ಗೂಗಲ್ ಪೇ, ಫೋನ್ ಪೇ ಬಂದದ್ ಬಿಡ್ರಿ. ಸಣ್ಣಾಗಿದ್ದಾಗೆಲ್ಲ ಚಿಲ್ಲರ್ ಉಳಿದ್ರೆ ಏನ್ರೆ ಹಾ ಇಲ್ರಿ, ಚಕ್ಕಿ ಸಿಗ್ತಾವಲ್ಲ, ಶೇಂಗಾ ಚಕ್ಕಿ, ಅದನ್ನ ತಿನ್ಕೊಂಬರುದು.
ಹೋಗೊಂದ್ ಚಾ ಕುಡಿಯೋದು. ಆ ಆ ಓ,
ಈ ಟೈಪ್ ಅದು ಹಿಡ್ಕೊಂಡು ಬರ್ದಿದ್ದು ಅದು ಕಾನ್ಸೆಪ್ಟ್.
ಸೊ ನೀವು ಚೈಲ್ಡ್ಹುಡ್ ಮೆಮೊರೀಸ್ ನ ಇಟ್ಕೊಂಡು ಇವಾಗ ಒಂದು ರೀಲ್ಸ್ ಮಾಡಿದ್ದು.
ಹಾ, ಅದೊಂದ್ ಸ್ವಲ್ಪ ಹಿಡ್ಕೊಂಡು ಆಮೇಲೆ ಈಗ ನಡೆಯೋದು ಒಂದ್ ಸ್ವಲ್ಪ ಹಿಡ್ಕೊಂಡು ಮಾಡಿ ಮಾಡಿದ್ದು ಅದು. ಅದು ಒಂದಿಷ್ಟು ಜನ ಜಾಸ್ತಿ ಲೈಕ್ ಮಾಡಿದ್ರು.
ಓ, ಸೊ ಈಗ ಚೈಲ್ಡ್ಹುಡ್ ಅಲ್ಲಿ ಏನೋ ಆತರ ಕೆಲಸ ಮಾಡಿಸ್ಕೊಂತಿದ್ರಿ ಫ್ರೆಂಡ್ಸ್ ಹತ್ರ, ನೀವು ಮಾಡ್ತಿದ್ರಿ, ಈಗ್ಲೂ ಅದೇ ಮುಂದುವರೆದಿದ್ಯಾ?
ಹಾ ಹಾ ದೋಸ್ತರ ನಡ್ಬರ್ಕ್ ಏಜ್ ಆಗಂಗಿಲ್ರಿ.
ಅಯ್ಯೋ.
ಹಾ, ಈಗ ನಮ್ ದೋಸ್ತರೊಳಗೆ ಹೆಂಗಂತಂದ್ರೆ ಹತ್ತನೇತದಾಗ ಹೆಂಗಿದ್ರು ಪಿ ಯು ಸಿದಾಗೂ ಹಂಗೆ ಇದ್ರು, ಅದಾದ್ಮೇಲೆ ಡಿಗ್ರಿದಾಗೂ ಹಂಗೆ.
ಹ್ಮ್ ಹಾ ಹಾ
ಅಷ್ಟ ನಾವು ದೋಸ್ತರು ಏನಾಗ್ಬಿಡ್ತಾರ, ಕೆಲಸ ಅದು ಇದು ಅಂತೇಳಿ ಬೇರೆ ಬೇರೆ ಊರಿಗೆ ಹೋಗ್ತಾರ, ಇಲ್ಲ ಅಲ್ಲೇ ಅಲ್ಲೇ ಹೋಗ್ತಾರ.
ಹಾ
ಅವಾಗ ಸಿಗ್ಲಿಕ್ಕೆ ಆಗಂಗಿಲ್ಲ ಅಷ್ಟ. ಖರೆ ಸಿಕ್ಕಾಗ ಮತ್ತ ಅದೇ ವೈಬ್ ಇರ್ತದ ನಮ್ಮ.
ಓ, ಅಲ್ಲ, ನನ್ಗೊಂದು ಡೌಟ್.
ಹ್ಮ್
ಈಗ ನೀವಂದ್ರಿ ನೀವೇನು ಕೆಲಸ ಮಾಡಲ್ಲ ಮನೇಲಿ ಅಂತ.
ಹಾ, ಹಂಗಿಲ್ಲ, ಮಾಡ್ತೀವಿ.
ಈಗ ನೀವು ನಿಮ್ಮ ದೋಸ್ತರನ್ನೆಲ್ಲ ಮನೆ ಕರ್ಸ್ ಮಾಡ್ತೀರಿ, ಮನೇಲಿ ಏನೇನ್ ಕೆಲಸ ಮಾಡ್ತೀರಿ ಹೇಳ್ರಿ ನೋಡೋಣ.
ಹಾ ಮಾಡ್ತೀವ್ರಿ. ಈಗೇನ್
ಅದ್ ಹೇಳಿ, ಏನ್ ಮಾಡ್ತೀರಾ?
ಅವ್ರ ಮನ್ಯಾನವ್ರು ಹೇಳ್ಬೇಕ್ರಿ ನಮಗ, ಈ ಕೆಲಸ ಮಾಡಂತ ಅಂದಾಗ ಅಷ್ಟೇ ಮಾಡ್ತೀವಿ ನಾವು.
ಮಾಡು ಅಂದ್ರೆ ಮಾಡ್ತೀರಿ.
ಹಾ, ಈಗ ಕಸ ಹುಡುಗು ಹುಡುಗಂತ ಹೇಳ್ಬೇಕು ಅವ್ರು, ಅಂದಾಗ ಹುಡುಕ್ತಿವಿ.
ಓ,
ಅವ್ರ ಏನಂತಾರ, ತಿಳ್ಕೊಂಡ್ ಮಾಡ್ಬೇಕಲ್ಲ ನೀ ಅಂತಂತಾರ. ತಿಳ್ಕೊಂಡ್ ಹೆಂಗ್ ಮಾಡುದ್ರಿ ನಾವು, ನಮಗ್ ತಿಳಿಯಂಗೇ ಇಲ್ಲ ಅದು.
ಹ್ಮ್
ನಾನು ಮುಂದೆ ಹಿಂಗೊಂದ್ ಏನ್ರೆ ಅರ್ವಿ ಬಿದ್ದಿದ್ರೆ ನನಗದು ಎತ್ತಿಡ್ಬೇಕಂತ ಅನ್ಸಂಗೇ ಇಲ್ಲ.
ಹ್ಮ್ ಅಯ್ಯೋ.
ಅವ್ರು ಹೇಳ್ಬೇಕು ನನಗೆ ಅದು ಎತ್ತಿಡು ಅಂತ, ಅವಾಗ ನಾ ಹೋಗಿ ಎತ್ತಿಡ್ತೇನ್ರಿ ಅದನ್ನ.
ಹಂಗ ಅವ್ರು ಏನೇನ್ ಹೇಳ್ತಾರೆ ಎಲ್ಲ ಕೆಲಸ ಮಾಡ್ಕೋತಿರ್ತೀವಿ. ಅಂಗಡಿಗೆ ಹೋಗ್ಬಾ ಅಂದ್ರೆ ಅಂಗಡಿಗೆ ಹೋಗಿ ಬರ್ತೀವಿ.
ಓಕೆ, ಸೊ ಯಾರಾದ್ರೂ ಹೇಳಿದ್ರೆ ಮಾಡ್ತೀರಾ ಕೆಲ್ಸನ?
ಹಿಂಗೆಲ್ಲ ಹೇಳಿದ್ರೆ ಮಾಡ್ತೀವ್ರಿ ನಾವು.
ಸರ್, ಇವಾಗ ನೀವು ನಿಮ್ ದೋಸ್ತನೆಲ್ಲ ಮನೆ ಕ- ಕರ್ಸ್ಕೊಂಡ್ರೆ ಏನ್ ಕೆಲ್ಸ ಹೇಳ್ತೀರಾ?
ಹಾ, ಅವ್ರಿಗ್ರಿ ಆ ಏನ್ ಕೆಲಸ ಅಂದ್ರೆ ಏನ್ರೆ ನಮ್ಮ ಹಿಂಗಲ್ರಿ, ಏನ್ರೆ ಸಾಮಾನದು ಏನ್ರೆ ತೊಗೊಂಬರೋದಿತ್ತಂದ್ರೆ ಯಾವ್ದಾರೆ ಅರಿವಿ ಗಿರಿವಿ ಅರಿವಿ ಅಂತ ಸಾರಿ, ಈ ಮನ್ಯಾಗ ಕಿರಾಣಿ ಸಾಮಾನು ತರೋದಿದ್ರೆ ಹೋಗಿ ತೊಗೊಂಬರ್ತೀವಿ.
ಹಾ, ಏನ್ ಹೇಳ್ಬಹುದು? ಹ್ಮ್. ಹ್ಮ್. ಹ್ಮ್.
ಎಲ್ಲರ ಏನ್ರೆ ಬಾಲೆ ಇಲ್ಲೇ ಲೈಟ್ ಬಿಲ್ ತುಂಬಬರೋದು ಹೋಗಿ ತೊಗೊಂಬರ್ತೀವಿ.
<laughs>
ಹಿಂಗೆ ಒಟ್ಟು.